ಬಿ ಜಿ ಎಲ್ ಸ್ವಾಮಿನೂ ಹಾಗೆ ಇದ್ರು. ಒಂದ್ಸಲ ಯಾರೋ ಬಂದು ನಿನ್ ಪುಸ್ತಕ ಅದು ಓದಿದೀನಿ ಅಂದ್ರೆ, ಅಯ್ಯೋ ಮುಂಡಿದೆ ಯಾಕೆ ಅದನ್ನ ಓದೋದು, ನಿಮ್ಗೆ ಯಾವ್ದು ಬೇರೆ ಓದೋಕ್ ಸಿಗ್ಲಿಲ್ವಾ ಅಂತಾನೆ ಕೇಳ್ತಾ ಇದ್ದಿದ್ರು. ಹಾಗೆ ಆ ಆ ತರದ ಒಂದು ಇದಿತ್ತು. ವಿ ಸಿ ಕೂಡ ಹಾಗೆ ಇತ್ತು. ಎಲ್ಲರಿಗೂ ನನ್ನ ನಮಸ್ಕಾರ. ಕೇಳಿಸ್ತಾ ಇದೆಯಾ? ನನಗೆ ಕೇಳಿಸ್ತಾ ಇಲ್ಲ, ಅದಕ್ಕೆ. ಹತ್ತು ಹನ್ನೆರಡು ನಿಮಿಷದಲ್ಲಿ ನನಗೆ ಕೊಟ್ಟಿರೋ ಕಾಮತರ ಪ್ರವಾಸ ಕಥೆಗಳ ಬಗ್ಗೆ ಮಾತಾಡೋಕೆ ನನಗಂತೂ ಸಾಧ್ಯ ಇಲ್ಲ. ಆದ್ರಿಂದ ಹೆಚ್ಚು ವಿವರಗಳಿಗೆ ಹೋಗದೆ ಒಂದೆರಡು ಮಾತುಗಳಲ್ಲಿ ಮುಡಿಸ್ಲಿಕ್ಕೆ ಮತ್ತು ಒಂದು ಸ್ಪೆಷಲ್ ಬಹುಮಾನ ಬೇರೆ ಇದೆಯಲ್ಲ, ಅಷ್ಟಕ್ಕೆ ತೀರ್ಮಾನ ಮಾಡ್ಕೋತೀನಿ. ಈ ಸಂದರ್ಭದಲ್ಲಿ ನನಗೆ ಮೂರು ಜನ ನೆನಪಾಗ್ತಾರೆ. ಒಂದು ವಿ ಸಿ ಅಂತ ಇದ್ರು, ವಿ ಸೀತಾರಾಮಯ್ಯ ಅಂತ. ಕನ್ನಡ ಸಾಹಿತ್ಯದಲ್ಲಿ ಅತ್ಯಂತ ಅವಗಣನೆಗೆ ಒಳಗಾದಂತ ಮಹಾಪ್ರತಿಭೆ ಅದು. ಅವರು ಬಹುಜನ ಗೊತ್ತಿದೆಯೋ ಇಲ್ವೋ, ಇಡೀ ಕನ್ನಡ ಸಾಹಿತ್ಯವನ್ನ ಪಂಪ, ಕುಮಾರವ್ಯಾಸ ಇವ್ರನ್ನ ಇಂಗ್ಲಿಷ್ನಲ್ಲಿ ಬೋಧಿಸಿದ್ರು. ಅವ್ರ ಮನೆಗೆ ನಾನು ಬಹಳ ಸಲ ಹೋಗ್ತಾ ಇದ್ದೆ. ನಾನು ಒಂದ್ಸಲ ಹೋದಾಗ ಲಂಡನ್ ವಿಷಯ ಏನೋ ಬಂತು. ಅವರೊಂದು ಪೇಪರ್ ತಗೊಂಡು ಆ ಲಂಡನ್ ಕೈಯಲ್ಲಿ ಇಟ್ಕೊಂಡು, ನೋಡಪ್ಪ ಈ ಕಡೆ ಹೋದ್ರೆ ಹೈಡ್ ಪಾರ್ಕ್ ಇದೆ, ಇಲ್ಲಿಂದ ಈ ಕಡೆ ಬಂದ್ರೆ ಕಿಂಗ್ಸ್ ಕೋರ್ಟ್ ಬರುತ್ತೆ, ಇಲ್ಲಿಂದ ಈ ಕಡೆ ಬಂದ್ರೆ ಪಿಕಡಲಿ ಸರ್ಕಸ್ ಬರುತ್ತೆ, ಎಲ್ಲ ಒಂಥರ ಎಂಟೈರ್ ಲಂಡನ್ನಿನ ಒಂದು ಟೋಪೋಗ್ರಫಿ ಅವರು ಬೆರಳಲ್ಲಿ ಹಾಕಿ ತೋರಿಸಿದ್ರು. ಹ್ಯಾಕ್ ತೋರಿಸಿದ್ರು ಅಂತ ನಮಗೆ ಆಶ್ಚರ್ಯ. ಯಾಕೆಂದ್ರೆ ಅವ್ರು ಎಂದೂ ವಿದೇಶಕ್ಕೆ ವಿದೇಶಕ್ಕೆ ಹೋಗ್ಲಿಲ್ಲ, ಲಂಡನ್ಗೂ ಹೋಗ್ಲಿಲ್ಲ, ಯಾವ ಊರಿಗೂ ಹೋಗಿದವರಲ್ಲ ಅವರು. ಇಡೀ ಹದಿನೆಂಟು ಹತ್ತೊಂಬತ್ತನೇ ಸಾಹಿ ವರ್ಷ ಇತಿಹಾಸ ಶತಮಾನಗಳ ಇಂಗ್ಲಿಷ್ ಸಾಹಿತ್ಯವನ್ನು ಓದಿ ಅವರಿಗೆ ಆ ಕತೆ ಕಾದಂಬರಿಗಳಲ್ಲಿ ಬಂದಂತ ಲಂಡನ್ನಿನ ವಿವರಗಳನ್ನು ಓದಿ ಅವರಿಗೆ ಲಂಡನ್ನಲ್ಲಿ ಯಾವ್ಯಾವ ದಿಕ್ಕಿನಲ್ಲಿ ಏನೇನು ಇದೆ ಅಂತ ಸ್ಪಷ್ಟವಾಗಿ ಗೊತ್ತಿತ್ತು. ಇದು ಬಹುಶಃ ಪುಸ್ತಕಗಳನ್ನು ಓದಿ ಒಂದು ದೇಶವನ್ನ, ಆ ಜನರನ್ನ, ಅಲ್ಲಿನ ಸಂಸ್ಕೃತಿಯನ್ನ ಗ್ರಹಿಸುವ ಒಂದು ರೀತಿ, ಬಹುಶಃ ಏಕಮಾತ್ರ ರೀತಿ ಅನ್ಸುತ್ತೆ. ಏಕೆಂದ್ರೆ ಆ ಥರದವ್ರು ಇನ್ನೊಬ್ಬರನ್ನ ನಾನು ನೋಡ್ಲಿಲ್ಲ. ಎರಡನೇದು ನಮ್ಗೆ ಏನು ಅಂದ್ರೆ, ಶಿವರಾಮ್ ಕಾರಂತರು ಅಬುವಿಂದ ಬರಾಮಕ್ಕೆ, ಅಪೂರ್ವ ಪಶ್ಚಿಮ, ಈ ತರದ್ದು ನಾನು ಹೈಸ್ಕೂಲ್ನಲ್ಲಿದ್ದಾಗ ಓದಿದ್ದು. ಅವರು ಅಲ್ಲೆಲ್ಲ ಹೋಗಿ ದೀರ್ಘಕಾಲ ಇದ್ದವರಲ್ಲ.
ಅವರು ಹೋಗಿದ್ದು, ಅವ್ರಿಗೆ ಕಣ್ಣಿಗೆ ಕಂಡಿದ್ದು, ಅಲ್ಲಿದ್ದ ಅಲ್ಪ ಕಾಲದಲ್ಲಿ ಏನೇನೋ ಗ್ರಹಿಸಿದ್ರು ಅದನ್ನ ಬರೆದದ್ದು, ಅದೊಂದು ಬಗೆಯ ಸಾಹಿತ್ಯ. ಈಗ ಆ ತರ ಸಾಹಿತ್ಯ ತುಂಬಾ ಬರ್ತಾ ಇದೆ. ಎಷ್ಟು ಬರ್ತಿದೆ ಅಂತಂದ್ರೆ, ನಮ್ಗೆ ಒಂದು ಇಂಟರ್ನೆಟ್ ಅಂತ ಒಂದು ಇರೋದ್ರಿಂದ ಎಲ್ಲೂ ಹೋಗ್ಬೇಕಾಗಿಲ್ಲ, ಎಲ್ಲವೂ ನಿಮಗೆ ಇಂಟರ್ನೆಟ್ ಅಲ್ಲಿ ಸಿಗೋದ್ರಿಂದ ನೀವು ಬರೀಬಹುದು. ಈಗ ಹೊಸದಾಗಿ ಯಾರ್ದೋ ಮಕ್ಕಳು ಅಮೆರಿಕದಲ್ಲಿ ಇರ್ತಾರೆ, ವಯಸ್ಸಾದ ತಂದೆ ತಾಯಿಗಳನ್ನ ಕರ್ಸ್ಕೋತಾರೆ. ಅಲ್ಲಿ ಹೋದ್ಮೇಲೆ ನಯಾಗರ ಫಾಲ್ಸ್ ನೋಡ್ಬೇಕು, ನ್ಯೂಯಾರ್ಕ್ ಸಿಟಿ ನೋಡ್ಬೇಕು, ಹಾ ಎಲ್ಲ ನೋಡಿದ್ಮೇಲೆ ಒಂದು ಪುಸ್ತಕ ತಯಾರಾಗತ್ತೆ. ಬಹುಶಃ ಕನ್ನಡದಲ್ಲಿ ಅಮೇರಿಕದ ಬಗ್ಗೆ ಇರುವಷ್ಟು ಪುಸ್ತಕಗಳು ಬಹುಶಃ ಯಾವ ದೇಶದ ಬಗ್ಗೆನೂ ಇಲ್ಲ. ಆದ್ರೆ ಈ ತರ ತಯಾರಾದ ಪುಸ್ತಕಗಳು. ಮೂರನೇದು ಏನು ಅಂತಂತಂದ್ರೆ ಕೃಷ್ಣಾನಂದ ಕಾಮತ್ರು, ಮತ್ತೆ ಇನ್ನೊಂದು ನೆನಪಾಗೋದು ಬಿ ಜಿ ಎಲ್ ಸ್ವಾಮಿ. ಕೃಷ್ಣಾನಂದ ಸ್ವಾಮಿಗಿಂತ ಮುಂಚೆ ಬಿ ಜಿ ಎಲ್ ಸ್ವಾಮಿ ಹಾರ್ವರ್ಡ್ ಅಲ್ಲಿ ಒಂದು ಎರಡು ವರ್ಷ ಇದ್ದಾಗ, ಅಲ್ಲೇ ಅವರು ಅಭ್ಯಾಸ ಮಾಡ್ತಾ ಇದ್ದಾಗ ಅವರೊಂದು ಸಣ್ಣ ಪುಸ್ತಕ ಬರೆದ್ರು. ಇದು ನೂರು ಪುಟದ ಪುಸ್ತಕ, ಅಮೆರಿಕದಲ್ಲಿ ನಾನು ಅಂತ. ಅದರಲ್ಲಿ ಅಮೆರಿಕದ ಟೋಪೋಗ್ರಫಿ ಅಲ್ಲ, ಅಮೆರಿಕದಲ್ಲಿ ಹುಟ್ಟಿ ಯಾವಾಗ ಬಂತು ಅಂತ ಇದು ಯಾವುದೂ ಇಲ್ಲ. ಅಮೆರಿಕದ ತೀರಾ ಸಾಮಾನ್ಯ ಜನ ಅವ್ರು ಹೇಗೆ ವರ್ತಿಸ್ತಾರೆ, ಹೇಗಿದ್ದಾರೆ ಅವರು, ನಮಗಿಂತ ಹೇಗೆ ಭಿನ್ನವ ಅಂತ ಇದನ್ನು ಬಹಳ ಸೊಗಸಾಗಿ ಇದ್ ಮಾಡ್ತಾರೆ. ಇದು ನಿಮ್ಗೆ ಎಲ್ಲೂ ಇಂಟರ್ನೆಟ್ ಅಲ್ಲಿ ಸಿಗೋಲ್ಲ. ಇದು ಸ್ವಾನುಭವವಾಗಿ ನೀವು ವ್ಯಕ್ತಿಶಃ ಇನ್ನೊಬ್ಬ ವ್ಯಕ್ತಿಯನ್ನು ನೋಡುವ ಮೂಲಕ, ಅವರನ್ನ ಗ್ರಹಿಸುವ ಮೂಲಕ ನೀವು ಏನ್ ಅನ್ಕೊಂಡಿದ್ದೀರಿ ಅದನ್ನು ವ್ಯಕ್ತ ಮಾಡಿಸುವಂತಹದ್ದು. ಇದು ಇಂಟರ್ನೆಟ್ ಅಲ್ಲಿ ಸಿಗೋದಕ್ಕೆ ಸಾಧ್ಯವೇ ಇಲ್ಲ ಇದು. ಆ ತರದ ಇನ್ನೊಂದು ಪುಸ್ತಕ ಎರಡನೇದು ಬಂದಿದ್ದು ಅಂತಂದ್ರೆ ನಮ್ಮ ಕೃಷ್ಣಾನಂದ ಕಾಮತ್ರದ್ದು ನಾನೂ ಅಮೆರಿಕೆಗೆ ಹೋಗಿದ್ದೆ. ಅವ್ರದ್ದು ಅಮೆರಿಕದಲ್ಲಿ ನಾನು ನಾನೂ ಅಮೆರಿಕೆಗೆ ಹೋಗಿದ್ದೆ. ಬಿ ಜಿ ಎಲ್ ಸ್ವಾಮಿ ಒಬ್ಬರೇ ಅಲ್ಲ, ನಾನೂ ಹೋಗಿದ್ದೆ ಅಂತ. ಅಂದ್ರೆ ಎಲ್ಲಿ ಕೂಡ ನೀವು ಅವರ ಸೂಕ್ಷ್ಮ ಗ್ರಹಣ ಇದೆಯಲ್ಲ, ಅದು ಗೊತ್ತಾಗುತ್ತೆ ನಿಮಗೆ, ಬೇರೆ ಎಲ್ಲೂ ಸಿಗೋದಿಲ್ಲ ಇದು. ಇದು ಅಮೆರಿಕದಲ್ಲಿ ಅವರು ಇದ್ದ ಕಾಲದಲ್ಲಿ ಅವರು ಕಣ್ಣಾರೆ ಕಂಡದ್ದನ್ನ, ಕಂಡದ್ದಷ್ಟೇ ಇಲ್ಲ, ಸ್ವತಃ ಅನುಭವಿಸಿದ್ದನ್ನ ಹೇಗೆ ಏನೂ ಗೊತ್ತಿಲ್ಲದೆ ಇರೋ ಕನ್ನಡಿಗರಿಗೆ ತಿಳಿಸಬಹುದು. ಮೊದಲು ತಾವು ಅರಿತು ಈಗ ನಾನು ಅರ್ತಿದ್ದೀನಿ ಅನ್ನುವ ಮೂಲಕ ವಂಗದರ್ಶನ ಕೂಡ ಹೋಗ್ಬೋದು. ಆಮೇಲೆ ನಮ್ಮ ವಿಶ್ವೇಶ್ವರ ಭಟ್ರು ಇದ್ದಾರೆ, ಬಸ್ತರ ಪ್ರವಾಸ ನೋಡ್ಬೋದು. ಇವು ಮೂರು, ಈ ಮೂರು ಕೃತಿಗಳನ್ನು ನೋಡಿದಾಗ ಅನಿಸುತ್ತೆ, ಬಹುಶಃ ನಾವೊಂದು ದೇಶನ ಹೇಗೆ ನೋಡಬೇಕು, ಯಾಕೆ ನೋಡಬೇಕು, ನೋಡುವಾಗ ನಮಗೆ ಏನು ಅನ್ನಿಸ್ತು, ಹಾಗೆ ಅನಿಸಿದ್ದನ್ನ ನಾನು ಎಷ್ಟು ಜನ ನಮ್ಮ ಜನಕ್ಕೆ ನಾನು ತಿಳಿಸ್ಬೇಕು. ನೋಡಿದ್ದೆಲ್ಲ ನಾವು ತಿಳಿಸೋದಕ್ಕೆ ಸಾಧ್ಯವೇ ಇಲ್ಲ, ಎಷ್ಟು ತಿಳಿಸ್ಬೇಕು, ಇದು ಇಷ್ಟು ತಿಳಿಸೋದು ಹೇಗೆ ಮುಖ್ಯ. ಇವು ಮೂರು ಇದ ಈ ಮೂರನ್ನ ಗಮನದಲ್ಲಿಟ್ಕೊಂಡು ರಚಿತವಾದ ಪುಸ್ತಕಗಳು. ಮತ್ತೆ ಅವರದ್ದು ಸೂಕ್ಷ್ಮವಾಗಿ ಆ ಎಲ್ಲ ಮೂರು ಪುಸ್ತಕಗಳಿಗೆ ಅವರ ಚಿತ್ರಗಳಿವೆ. ಆ ಚಿತ್ರಗಳಿವೆ. ಬಿ ಜಿ ಎಲ್ ಸ್ವಾಮಿ ಚಿತ್ರಗಳಲ್ಲೂ ಚಿತ್ರಗಳಿವೆ. ನನಗೆ ಸಮಾನ ಅಂತ ನನಗೆ ಅನ್ಸುತ್ತೆ. ಬಿ ಜಿ ಎಲ್ ಸ್ವಾಮಿಯವರ ಪುಸ್ತಕಗಳಲ್ಲೂ ಚಿತ್ರಗಳಿದೆ. ಸ್ವತಃ ಚಿತ್ರಗಾರರಾಗಿದ್ದರು ಇವರು, ಸ್ವತಃ ಚಿತ್ರಗಾರರು ಯಾರು? ಕೃಷ್ಣಾನಂದ ಕಾಮತ್ರು ಕೂಡ. ಈ ಚಿತ್ರಗಳ ಮೂಲಕ, ಆ ಚಿತ್ರಗಳು ಕೂಡ ನಿಮಗೆ ಒಂದು ಯಾವುದೋ ಫೋಟೋಗ್ರಫಿಯ ಪಡೆಯಚ್ಚಾಗ್ತಿರ್ಲಿಲ್ಲ. ಅದು ಕೃಷ್ಣಾನಂದ ಕಾಮತರು ಒಬ್ಬ ವ್ಯಕ್ತಿಯನ್ನ ಅಥವಾ ಒಂದು ಸಂದರ್ಭವನ್ನ ಗ್ರಹಿಸಿದ ರೀತಿ ಇದು. ಅದು ಎಲ್ಲೂ ಅದು it's not photographic memory, ಅದು ಅದು ಬೇರೆನೆ ಹೀಗಿರ್ತಾ ಇತ್ತು. ಈ ಈ ಈ ವಿಶೇಷಕ್ಕಾಗಿ ಬಹುಶಃ ಕನ್ನಡದಲ್ಲಿ ಆ ಥರ ಪ್ರವಾಸ ಕಥೆಗಳನ್ನು ಬರೆದವರು ಅಪರೂಪದಲ್ಲಿ ಅಪರೂಪ ಅಂತ ಕಾಣುತ್ತೆ. ಅದು ಬಹುಶಃ ನನಗೆ ತಿಳಿದ ಮಟ್ಟಿಗೆ ಗೊತ್ತಿಲ್ಲ ನನಗೆ. ಕೃಷ್ಣಾನಂದ ಕಾಮತರು ವಾಸ್ ಅ ಲಾಸ್ಟ್ ಮ್ಯಾನ್ ಅನ್ಸುತ್ತೆ. ಇವ್ರ ಜೊತೆಗೆ ಬಿ ಜಿ ಎಲ್ ಸ್ವಾಮಿ ಜೊತೆಗೆ ನಾನು ಹೇಳಿದಾಗೆ ಕೃಷ್ಣಾನಂದ ಕುಮಾರ್ ಕೂಡ ನನ್ನ ದೃಷ್ಟಿಯಲ್ಲಿ ಒಂಥರ ರೆನೆಸಾನ್ಸ್ ಮ್ಯಾನ್. ಅವ್ರಿಗೆ ಆಸಕ್ತಿ ಇಲ್ಲದ ಕ್ಷೇತ್ರವೇ ಇರ್ತಿರ್ಲಿಲ್ಲ. ಬಿ ಜಿ ಎಲ್ ಸ್ವಾಮಿ ಹಾಗಿದ್ರು, ಬಿ ಸಿ ಹಾಗಿದ್ರು, ವೆಸ್ಟರ್ನ್ ಮ್ಯೂಸಿಕ್ ಗೊತ್ತಿತ್ತು ಅವ್ರಿಗೆ, ಪಕ್ಷಿಗಳ ಬಗ್ಗೆ ಗೊತ್ತಿತ್ತು ಬಿ ಸಿ ಅವ್ರಿಗೆ, ಲೇಟೆಸ್ಟ್ ಜರ್ಮನ್ ಸಾಹಿತ್ಯ ಬೇಕಾ, ಇಟಾಲಿಯನ್ ಸಾಹಿತ್ಯ ಬೇಕಾ, ಅದನ್ನ ಆ ಕಾಲದಲ್ಲಿ ಅವರು ಓದ್ತಾ ಹೇಳ್ತಾ ಇದ್ರು. ಪೇಂಟಿಂಗ್ ಬಗ್ಗೆ ಗೊತ್ತಿತ್ತು ಅವ್ರಿಗೆ, ಇದೆಲ್ಲ ಗೊತ್ತಿತ್ತು. ಇವರು ಮೂರು ಜನನ ನಾವು ಕನ್ನಡದ ರೆನೆಸಾನ್ಸ್ ಪೀಪಲ್ ಅಂತ ನಾನು ಕರಿತೀನಿ. ಅದರಲ್ಲಿ ಕೊನೆಯವರು ಕೃಷ್ಣಾನಂದ ಕಾಮತ್. ಅವರ ಆದ ಮೇಲೆ ನಾವು ಯಾರೂ ಏನೂ ಅಲ್ಲ ಅಂತ ನನಗನ್ಸುತ್ತೆ. ಇದು ಇದು ಹೇಳೋದಕ್ಕೊಂದು ಕಾರಣನೂ ಇದೆ. ಅಂದ್ರೆ ನನಗಿಂತ ನನ್ನ ಕೃತಿ ಬಹಳ ಮುಖ್ಯ, ಅಥವಾ ನನ್ನ ಕೃತಿನೇ ನನ್ನ ಬಗ್ಗೆ ಮಾತಾಡುತ್ತೆ ಅಂತ ಮೂರು ಜನ ತಿಳ್ಕೊಂಡಿದ್ದವರು ಅಂತ ನಾನು ಅನ್ಕೊಂಡಿರೋದು. ಒಂದ್ ಸಣ್ಣ ಉದಾಹರಣೆ ಕೊಡ್ತೀನಿ. ನನಗೆ ಜ್ಯೋತ್ಸ್ನಾ ಕಾಮತ್ ಅವರ ಮೂಲಕನೇ ನನಗೆ ಕೃಷ್ಣಾನಂದ ಕಾಮತ್ ಪರಿಚಯ ಆಗಿತ್ತು. ನಾನು ಆಗಾಗ ಮಲ್ಲೇಶ್ವರ ಕಡೆ ಹೋದಾಗ ಅವ್ರದ್ದೊಂದು ಸಣ್ಣ ಫೋಟೋಗ್ರಾಫಿಕ್ ಸ್ಟುಡಿಯೋ ಅಂತ ಇಟ್ಕೊಂಡಿದ್ರು, ಒಂದು ಸಣ್ಣ ಇದ್ರಲ್ಲಿ. ಅಲ್ಲಿ ಹೋಗ್ ಆ ಕಡೆ ಹೋದಾಗೆಲ್ಲ ಅಲ್ಲಿ ಹೋಗ್ತಾ ಇದ್ದೆ. ಒಂದು ಸಲ ನನಗೆ ಅಲ್ಲಿ ಹೋದಾಗ ಅವ್ರು ಏನ್ ಮಾಡ್ತಾ ಇದ್ರು ಅಂತಂದ್ರೆ, ಈ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಎಲ್ಲ ಕಡೆ ವಿಜ್ಞಾನಿಗಳಿದ್ರಲ್ಲ, ಏನೋ ಸಂಶೋಧನೆ ನಡೆಸಿದ್ರೆ ಅವರು ಮೈಕ್ರೋಸ್ಕೋಪ್ ಅಲ್ಲಿ ಏನೋ ನೋಡಿದ್ದು ಅದನ್ನು ಫೋಟೋ ತೆಗೆದಿದ್ದನ್ನ ಇವರು ಡೆವಲಪ್ ಮಾಡಿ ಪ್ರಿಂಟ್ ಮಾಡಿ ಅವ್ರಿಗೆ ಕೊಡ್ತಾ ಇದ್ರು. ನಾನು ಒಂದ್ಸಲ ಕೂತಿದ್ದಾಗ ಯಾರೋ ಒಬ್ಬ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅಂತ ಕಾಣುತ್ತೆ, ಯಾರೋ ಒಬ್ಬರು ಬಂದ್ರು. ಓ, ನಿಮ್ ಕೆಲಸ ರೆಡಿ ಆಗಿದೆ ಅಂತ ಇವರು ಡಾರ್ಕ್ ರೂಮ್ಗೆ ಹೋಗಿ ತೆಗೆದು ಅವ್ರಿಗೆ ತಂದ್ಕೊಟ್ರು. ತಂದ್ಕೊಟ್ಮೇಲೆ ಅವರು ದುಡ್ಡು ಕೊಟ್ರು. ಇಷ್ಟು ಕೊಟ್ಮೇಲೆ, ಸರ್ ಈ ಏನೋ ಒಂದು ಪುಸ್ತಕ ಗಿಸ್ಕ ಬರೀತಾರೆ ಕೃಷ್ಣಾನಂದ ಕಾಮತ್ ಅಂತ, ಅವರು ನೀವೇನಾ ಅಂತ ಕೇಳಿದ್ರು. ಇವ್ರು ಅಲ್ಲ ಅಂತಂದ್ರು. ಯಾರವರು, ಎಲ್ಲಿದ್ದಾರೆ, ನನಗೆ ಗೊತ್ತಿಲ್ಲ ಅಂತಂದ್ರು. ಅಲ್ಲ, ನಾನು ಓದಿದ್ದೆ ಸರ್, ಅದಕ್ಕೆ ಕೇಳಿದೆ ಅಂತ, ಹೆಸರದೇ ಇರ್ಬೋದು, ನಾನಲ್ಲ ಅಂತ ಹೇಳಿದ್ರು. This is typical of ಆ ಕೃಷ್ಣಾನಂದ ಸ್ವಾಮಿ ಕಾಮತ್. ಅವ್ರು ಹೋದ್ಮೇಲೆ ಕೇಳಿದ್ರು, ಯಾಕೆ ಸರ್ ಏನು ಅವ್ರು ಕೇಳಿದ್ರಲ್ಲ ಯಾಕೆ ಹೇಳಲಿಲ್ಲ ಅಂತ. ಅವ್ರು ಜೋರಾಗಿ ನಕ್ಬಿಟ್ರು, ಅವರು ಏನೂ ಹೇಳಲಿಲ್ಲ ಅದಕ್ಕೆ, ತುಂಬಾ ನಕ್ಬಿಟ್ರು. This is Krishnananda Kamath. ಹಾಗೆ ಒಂದ್ಸಲ ಯಾರೋ ಬಂದು ನಿನ್ ಪುಸ್ತಕ ಅದು ಓದಿದೀನಿ ಅಂದ್ರೆ, ಅಯ್ಯೋ ಮುಂಡಿದೆ ಯಾಕೆ ಅದನ್ನ ಓದೋದು, ನಿಮ್ಗೆ ಯಾವ್ದು ಬೇರೆ ಓದೋಕ್ ಸಿಗ್ಲಿಲ್ವಾ ಅಂತಾನೆ ಕೇಳ್ತಾ ಇದ್ದಿದ್ದು. ಹಾಗೆ ಆ ಆ ತರದ ಒಂದು ಇದಿತ್ತು. ವಿ ಸಿ ಕೂಡ ಹಾಗೆ ಇತ್ತು. ಹೇಳ್ಕೊಳ್ಳಲ್ಲ. ಒಂದು ಉದಾಹರಣೆ ಕೊಟ್ಟು ನಾನು ಮಾತು ಮುಗಿಸ್ತೀನಿ. ಪೈಪ್ ಸೇದ್ತಾ ಇದ್ರು. ಆ ಪೈಪ್ ಸೇದೋದು ಅದೊಂಥರ ಕ್ಯಾರೆಕ್ಟರ್ ಇದ್ದಂಗೆ, ಫೋಟೋ ಬೇಕು. ಅವರು ಮದ್ರಾಸಲ್ಲಿ ಇದ್ದ ಪೈಪ್ ಸೇತಾದ್ರು ಬೆಂಗಳೂರಿಗೆ ಬಂದು ಸಿಗರೇಟ್ ಸೇದೋಕೆ ಶುರು ಮಾಡಿದ್ರು. ಏನ್ ಮಾಡೋದು ಫೋಟೋ ಹೆಂಗ್ ಕೊಡೋ, ಫೋಟೋನೇ ಬೇಡ ಅಂತಂದ್ರು. ನೀವು ಪೈಪ್ ಸೇದಿ ನೀವು ಹೆಂಗ್ ಫೋಟೋ ತಗೊಳ್ಳೋದು ಯೋಚನೆ ಮಾಡಿದಾಗ ನಾನೇನು, ಇವರು ಎಂಥ ಸೂಕ್ಷ್ಮ ಅಂದ್ರೆ ಕೃಷ್ಣಾನಂದ ಕಾಮತ್ರು ಅವ್ರ ಮನೇಲಿ ಮಾತಾಡ್ತಾ ಇದ್ದಾಗ ಟೇಬಲ್ನಲ್ಲಿ ಒಂದು ಪೈಪ್ ಇತ್ತು, ಅದ್ ನೋಡಿದ್ರು ಇವರು. ಹೊರಗಡೆ ಕರ್ಕೊಂಡು ಇನ್ನೆಲ್ಲ ಮುಗೀತು ಫೋಟೋ ಅನ್ನೋವಾಗ ಆ ಗೇಟ್ ಹತ್ರ ಮತ್ತೆ ಮಾತಾಡ್ಸೋಕ್ ಶುರು ಮಾಡಿದ್ರು ಕೃಷ್ಣಾನಂದ ಕಾಮತ್. ನನ್ನ ಹತ್ರ ಪಕ್ಕಕ್ಕೆ ಕರೆದು ಆ ಟೇಬಲ್ ಮೇಲೆ ಪೈಪ್ ಇದೆ, ಪೈಪ್ ಇದೆ ತಗೊಂಬನ್ನಿ ಅಂತ. ನಾನು ತಗೊಂಬಂದು ಅವ್ರ ಬಾಯಿಗಿಟ್ಟೆ, ಇವ್ರು ಕ್ಲಿಕ್ ಅಂತ ಫೋಟೋ ತೆಗೆದ್ರು. ಅದರಲ್ಲಿ ಹೊಗೆ ಸೊಪ್ಪು ಹೊಗೆ ಏನ್ ಬೆಂಕಿ ಏನೂ ಇರಲಿಲ್ಲ, ಬರೀ ಅದೇ. ಅದೊಂದು ಫೋಟೋ ಇದೆ ಈಗಲೂ ಒಂದು ಫೋಟೋ, ಅದೊಂದು ಒಂಥರ ಕ್ಲಾಸಿಕ್ ಫೋಟೋ ಅದು. ಅದು ಅದರಲ್ಲಿ ಹೊಗೆ ಸೊಪ್ಪಿಲ್ಲ, ಹೊಗೆ ಇಲ್ಲ, ಏನೂ ಇಲ್ಲ. ನಾನು ತಗೊಂಡು ಬಾಯಲ್ಲಿ ಇಟ್ಟಿತ್ತು. ಅದೊಂದು ಅಂದ್ರೆ ಜನರನ್ನ ಬಹಳ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ರು. ಮತ್ತೆ ಅವ್ರು ಗಮನಿಸ್ತಾ ಇರೋದು ನಮ್ಗೆ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಕೃಷ್ಣಾನಂದ ಕಾಮತ್ರಲ್ಲ ಅದೊಂದು ನಾನು ಬಹಳ ಹತ್ತಿರದಿಂದ ನೋಡಿರೋದ್ರಿಂದ ವಿಶ್ವೇಶ್ವರ ಭಟ್ರು ಹೇಳಿದ್ರು, ಅವ್ರು ಬಹಳ ಏನೋ ಅವರ ಬಹಳ ಒಳ್ಳೆಯ ಕೃತಿ ಅಂತಂದ್ರೆ ವಿಕಾಸ್ ಕಾಮತ್ ಅಂತ ಹೇಳಿದ್ರು. ನನಗೆ ಕೃಷ್ಣಾನಂದ ಕಾಮತ್ ಮಗುನೇ, ಅದು ಬೆಳೆದ ಮಗು ಆಗಿತ್ತು ಅಷ್ಟೇ, ಅದು ಮಗು ತರನೇ ಇರ್ತಿದ್ರು ಅವರು. ಆದ್ರೆ ಎಷ್ಟು ಸೂಕ್ಷ್ಮವಾಗಿ ಎಲ್ಲವನ್ನು ಗಮನಿಸ್ತಾ ಇದ್ರು ಅಂತಂತಂದ್ರೆ ಅವ್ರು ಗಮನಿಸ್ತಾ ಇದ್ದಾರೆ ಅಂತ ಯಾರಿಗೂ ಗೊತ್ತಾಗ್ತಾರೆ, ಯಾವಾಗಲೂ ನಗ್ತಾ ಇರ್ತಿದ್ರು ಅಂತ. ಈಗ ಎಲ್ಲವೂ ಗೊತ್ತಾಯ್ತು. ಪಾಸ್ತಾ ಅಂತ ನೀವು ಕೇಳಿದ್ರಿ, ಬೆಂಗಳೂರಿನಲ್ಲಿ ಎಲ್ಲ ಹೋಟ್ಲಲ್ಲೂ ಸಿಗುತ್ತೆ. ನಾನು ಹೇಳ್ತಾ ಇರೋದು ಆಗ ಏಯ್ಟೀಸ್ ಅಲ್ಲಿ ಪಾಸ್ತಾ ಅಂತ ನಾವು ಹೊರಡೆ ಕೇಳಿರ್ಲಿಲ್ಲ. ಅದಾದ್ಮೇಲೆ ಒಂದ್ ದಿವಸ ಪಾಸ್ತಾ ತಿಂತೀರಾ ನೀವು ಅಂತಂದ್ರು ಕೃಷ್ಣಾನಂದ ಕಾಮತ್. ಏನದು ಅಂತ ಕೇಳಿದೆ. ಅವ್ರು ಎಕ್ಸ್ಪ್ಲೇನ್ ಮಾಡಿ ಮನೆಗೆ ಕರ್ಕೊಂಡು ಪಾಸ್ತಾ ಮಾಡಿ ಹಾಕಿದ್ರು ನಮಗೆ. ಆಮೇಲೆ ಇನ್ನೊಂದ್ ದಿವಸ ಇನ್ನೊಂದು ಹೇಳಿದ್ರು ಅವರು, ಮಾರಿವಾನ ಇದೆ ಗೊತ್ತಾ ನಿಮ್ಗೆ, ಒಂದ್ ಸೆಷನ್ ಮಾಡೋಣ ಅಂತಂತಂದ್ರು. ನಿಮ್ಗೆ ಗೊತ್ತಿರ್ಲಿಕ್ಕಿಲ್ಲ ಅಂದೆ.
ನಾನು ಆ ಮಾರಿವಾನದ ಬಗ್ಗೆ ಎಷ್ಟೆಲ್ಲ ಓದ್ಕೊಂಡಿದ್ದೆ ಅಂತಂದ್ರೆ ಅದು ಪ್ರಯೋಗ ಮಾಡೋದು ನಾನೇ ಸಿದ್ಧ ಇರಲಿಲ್ಲ. ಹಾಗಾಗಿ ಅವ್ರಿಗೆ ಅಂದ್ರೆ ಎಲ್ಲಾ ವಿಷಯಗಳಲ್ಲಿ ಅಂದ್ರೆ ಸಮರ್ಥವಾಗಿ ಅಂತ. ಮತ್ತೆ ಈ ಮುಗಿಸೋಕ್ ಮುನ್ನ ಮಾತಾಡ್ಬೇಕಾದ್ರೆ ಈ ಯಾವುದು ಈ ಪ್ರವಾಸ ಕಥನ ಇದೆಯಲ್ಲ, ಇಲ್ಲಿ ಎರಡು ಬಗೆ ಅಂತ. ಒಂದು ಬೆರಗು ಇರುವಂತದ್ದು. ಬೆರಗಿದ್ರೆ ನೀವೇನ್ ಮಾಡ್ತೀರಿ, ಎಲ್ಲವನ್ನೂ ಕೂಡ ಸೂಕ್ಷ್ಮವಾಗಿ ಗಮನಿಸಿ ಅದನ್ನ ದಾಖಲೆ ಮಾಡ್ತಾ ಹೋಗ್ತೀರಾ. ಅದಕ್ಕೆ ಬೆರಗು ಬಹಳ ಮುಖ್ಯ. ಅದು ಮುಗ್ಧತೆ. ಅದು ಪ್ರಬುದ್ಧತೆ ಇದೆಯಲ್ಲ, ನಮ್ಗೆಲ್ಲ ಗೊತ್ತು ಅಂತ ಹೊರಡೋದು. ನಮಗೆಲ್ಲ ಗೊತ್ತು ಅಂತಂದಾಗ ಏನ್ ಸೂಕ್ಷ್ಮಗಳು ನಮಗ್ ಗೊತ್ತಾಗಲ್ಲ. ಬೇರೆ ಯಾವ ದೇಶಕ್ಕೆ ಹೋದ್ರು ಕೂಡ ಅಲ್ಲಿ ನಮಗ್ ಕಾಣೋದೇನು ಅಂದ್ರೆ ನಯಾಗರ ಫಾಲ್ಸೆ ನಮಗ್ ಕಾಣೋದು, ಮನುಷ್ಯರು ಕಾಣೋದೇ ಇಲ್ಲ. ಅದು ಪ್ರಬುದ್ಧತೆ. ಈ ಮುಗ್ಧತೆ ಇದ್ದವರು ಬಹುಶಃ ಈ ಮೂರ್ ಜನ, ಅದರಲ್ಲಿ ಕೊನೆಯವರು ಕೃಷ್ಣಾನಂದ ಕಾಮತ್. ನಮಸ್ಕಾರ.